Smart viral media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಖಾನಾಪುರ ವತಿಯಿಂದ ಇವತ್ತು ಮುಗುಳಿಯಾಳ ಗ್ರಾಮಕ್ಕೆ ಬಸ್ ಬಿಡದ ಕಾರಣ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬೆಳಗಾವಿ ವಿರುದ್ಧವಾಗಿ ಏಕಾಏಕಿ ಹೋರಾಟವನ್ನು ಇವತ್ತಿನ ದಿವಸ ಹಮ್ಮಿಕೊಳ್ಳಲಾಗಿತ್ತು. ಬೆಳಿಗ್ಗೆ ಐದು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭವಾದ ಹೋರಾಟ ಎರಡು ಗ್ರಾಮಗಳಾದ ಮುಗುಳಿಯಾಳ್ ಮತ್ತು ಕಡತನ ಬಾಗೇವಾಡಿಯಲ್ಲಿ ಬಸ್ಗಳನ್ನು ತಡೆ ಹಿಡಿಯಲಾಗಿತ್ತು ಮತ್ತು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ಮಾಡಲಾಯಿತು. ನಂತರ ದೂರವಾಣಿ ಮೂಲಕ ಬೆಳಗಾವಿಯ ಬಸ್ ವ್ಯವಸ್ಥಾಪಕರ ಜೊತೆ ಮಾತಿನ ಚಕಮಕಿ ನಡೆಯಿತು. ತದನಂತರ ಮಾತನಾಡಿದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಶುಕ್ರವಾರ ಬಸ್ ಬಿಡುತ್ತೇವೆ ಎಂದು ಭರವಸೆ ನೀಡಿದ ನಂತರ ಹೋರಾಟವನ್ನು ಹಿಂಪಡೆಯಲಾಯಿತು. ಹೋರಾಟದಲ್ಲಿ ಎ ಬಿ ಎಂ ಪಿ ತಾಲೂಕಾ ಸಂಚಾಲಕರಾದ ಮಂಜುನಾಥ್ ಹಂಚಿನಮನಿ ಹಾಗೂ ಕಾರ್ಯಕರ್ತರಾದ ಕಲ್ಲಪ್ಪ ಗಿರಿಯಾಲ್, ಅನ್ಸಾರ್ ಕಿತ್ತೂರ್, ವಿಕಾಸ್ ಸಾವಂತ್, ಶ್ರೇಯಸ್ ಕೋಟ್ಗಿ, ಶ್ರೀಧರ್ ಕದಂ, ನಾಗರಾಜ್ ಮಿಟ್ಗಾರ್, ಮಂಜುನಾಥ್ ಚೌಲಗಿ, ಗಂಗಾಧರ್ ಸಾಗರ್, ಅನಿಲ್, ಪ್ರಜ್ವಲ್ ಹಾಗೂ ಸಾರ್ವಜನಿಕರು ಈ ಒಂದು ವೇಳೆಯಲ್ಲಿ ಉಪಸ್ಥಿತರಿದ್ದರು.
ಬೇಕು, ಬೇಕೇ ಬೇಕು, ಬೇಕು. ಧಿಕ್ಕಾರ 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 ಧಿಕ್ಕಾರ.